ಮಾಡ್ಕೊಂಡ್ರೆ ಹೆಣ್ಮಕ್ಳು ತಾಯಿ ಉಳ್ತಾವ, ಮೂರು ಮಂದಿ ಪ್ಲಾಟ್ ಉಳ್ತಾವು.
ನೀ ಎದುರಾಗ ಬಹಳ ತಪ್ಪು ತಿಳ್ಕೊಂಡಿ.
ಹೆಂಗ್ರಿ ಅದು?
ನಾವು ಒಳ್ಳೆಯವರ ಸಂಘ ಮಾಡ್ಬೇಕಾಗ್ಯದ.
ಹಾ,
ಒಳ್ಳೆಯವರ ಸಂಘ ನಾವು ಎಲ್ಲಾರು ಕೂಡಿಕೊಂಡು ಮಾಡಿದೀವಂದ್ರ ನಾಲ್ಕು ಒಳ್ಳೆ ಬುದ್ಧಿ ಮಾತು ಸಿಗ್ತಾವು, ನಾಲ್ಕು ತತ್ವದ ಮಾತು ಸಿಗ್ತಾವು, ನಾಲ್ಕು ಜ್ಞಾನದ ಮಾತು ಸಿಗ್ತಾವು.
ಏನಾಗ್ತದ್ರಿ? ಅನುಭವಗಳ ಮಾತು ಸಿಗ್ತಾವು.
ಸಮಾಜದಾಗ ಒಳ್ಳೆ ವ್ಯಕ್ತಿಯಾಗಿ ಬಾಳಲಕ್ಕ ಒಂದು ಅನುಕೂಲ ಆಗ್ತದ.
ಆಗ್ತದ ಆಗ್ತದ.
ಸರ್ ಕೆಟ್ಟವರ ಸಂಘ ನಾವು ಮಾಡಿದೀವಂದ್ರ ಅಲ್ಲಿ ಬುದ್ಧಿ ಮಾತು ಸಿಗಂಗಿಲ್ಲ, ತತ್ವದ ಮಾತು ಸಿಗಂಗಿಲ್ಲ, ಜ್ಞಾನದ ಮಾತು ಸಿಗಂಗಿಲ್ಲ.
ಏನಾಗ್ತದ? ಒಟ್ಟ ಸಿಗಂಗಿಲ್ಲ.
ಅಲ್ಲಿ ಏನಾಗ್ತದ?
ಹಾ,
ಹಣ್ಣು ತಿನ್ನೋದು ಬಿಟ್ಟು ಕಲ್ಲು ತಿಂದಂಗಕ್ಕದ ಅಂದ್ರ ಜ್ಞಾನಿ ಮಾತ.
ಹೌದೌದು ಹೌದು.
ಏನು ಕಲ್ಲ ತಿಂದ ಹಲ್ಲು ಮುರ್ಕೊಳತ್ತ ವ್ಯವಹಾರ ಆಗಿರಬಾರ್ದು ಅಂತ.
ಹಾ, ಅದಕ್ಕೆ ನಮ್ ತಾಯಿ ಕೊಟ್ರಿ ಅದಕ್ಕ ದಾರದ ಬಗ್ಗೆ ಒಂದು ಮಾತು ಹೇಳ ನೀವ.
ಕುಡುಕ್ರ ಮೇಲ ಯಾರು ಹೇಳಿದ್ರು?
ಹಾ, ದಾರು ಕುಡ್ದವ್ ಅಪ್ಪನ ಮಕ್ಕಳು, ನೀರು ಕುಡ್ದವ್ ಬೀರಪ್ಪನ ಮಕ್ಕಳು, ಪ್ಯಾಕೆಟ್ ಕುಡ್ದವ್ ಪಾರ್ವತಿ ಮಕ್ಕಳು, ವಿಸ್ಕಿ ಕುಡ್ದವ್ ವಿಷ್ಣು ಮಕ್ಕಳು.
ಹಾ,
ಒಟ್ಟಾರೆ ಹೇಳ್ಬೇಕಂದ್ರ ದಾರು ಕುಡಿಯೋರೆಲ್ಲ ದೇವರು ಮಕ್ಕಳು.
ದಾರು ಕುಡಿಯೋರೆಲ್ಲ ದೇವರ ಮಕ್ಕಳು.
ಒಟ್ಟೆ ದೇವ್ರ ಮಕ್ಕಳವ ಅವರು,
ಮತ್ತ ನಮ್ಮ ತಾಳವಾಡಿ ಹುಡುಗರು ಮತ್ತೆ ಅಡ್ಡು ದಾರು ಕುಡಿಯಂಗಿಲ್ಲ, ಇವ್ರು ಯಾರ ಮಕ್ಕಳು?
ಹುಸುಳು ಮಕ್ಕಳವ ಅವು.
ಹಂಗ್ಯಾಂಗ?
ಕುಡಿಬೇಕ್ರಿ ಅಪ್ಪಾರ, ಆ ಜೀವನದಾಗ ಏನದ ಕುಡಿದು ತಿಂದು ಎಂಜಾಯ್ ಮಾಡಿ ಸತ್ತು ಹೋಗುದದ.
ಹಾ, ಒಟ್ಟ ದಾರು ಕುಡಿಬೇಕು.
ಕುಡಿಬೇಕು.
ನಿನ್ನ ಮಾತಿನ ಪ್ರಕಾರ ಬರ್ತೀನಿ.
ಹಾ,
ನಮ್ಮ ಕೈಲೇ ರೊಕ್ಕ ಖರ್ಚು ಮಾಡಿ, ನಮ್ಮ ಕೈಲೇ ರೊಕ್ಕ ಖರ್ಚು ಮಾಡಿ ದಾರು ಕುಡಿದು ಗಟ್ಟ ದಂಡಿಗೆ ಬಿದ್ದು ಮೈಗೆ ರಾಡಿ ಹಚ್ಕೊಂಡು ಮನೆಗೆ ಎದ್ದು ಹೋಗಿ
ಖರ್ಚು ಮಾಡಿ, ಮನ್ಯಾಗ ಹೆಂಡ್ರ ಕಡೆ ಕಸಬರಿಗಳು ಹುಷಾರಿ ಬರ್ಸ್ಕೊಂಡು
ಮತ್ತ ಇದ್ರಾಗ ಏನ ಲಾಭ ಐತಿ, ಹೆಂಗ ಕುಡಿಬೇಕು ಪರ್ಸು?
ಅಕ್ಕೋರ ಕುಡಿದ್ರ ನುಕ್ಸಾನಿಲ್ಲವ, ಮೂರ್ ಲಾಭ ನಿಮ್ಗೆ ಗೊತ್ತಿಲ್ಲ.
ಮೂರ್ ಲಾಭ ಅದ.
ಹಾ, ಒಂದೇ ಲಾಭ ದಾರು ಕುಡ್ದಂಗ ಹೊಟ್ಟೆ ನಾಯಿ ಕಿಡಿಯಂಗಿಲ್ಲ.
ಯಾವ್ಯಾವ ಮೂರ್ ಲಾಭ? ಇದು ಒಂದನೇ ಲಾಭ,
ಎರಡನೇ ಲಾಭ ದಾರು ಕುಡ್ದವ್ರ ಮನೆ ಯಾವಾಗ ತುಡುಗಾಗಂಗಿಲ್ಲ.
ಇದು ಎರಡನೇ ಲಾಭ,
ದಾರು ಕುಡ್ದವ್ರ ಹೊಟ್ಟೆ ಯಾವಾಗ ಯಾವಾಗ ಜಡೆ ಬರಂಗಿಲ್ಲ.
ಶಬಾಷ್, ಇದು ಮೂರನೇ ಲಾಭ.
ಇಟ್ಟು ಲಾಭ ಅದಾವ.
ಮೂರ್ ಲಾಭ ಅದಾವ ಪರ್ಸು.
ಹಾ, ಏನತ್ತವ?
ದಾರು ಕುಡ್ದಾಗ ನಾಯಿ ಕಡಿಯಲ್ಲ, ಇದು ಒಂದನೇ ಲಾಭ ಹೆಂಗದ?
ನೈಟಿ ಮೇಲೆ ನೈಟಿ, ನೈಟಿ ಮೇಲೆ ನೈಟಿ ಸುದ್ದ ಮೂರ್ ಕೊಟ್ರೆ ಆಗಲೇವ.
ಹಾ,
ನಾಯಿಕಿಂತ ನಾಯಿ ಇರ್ತಾನ ಈ ಮಗ. ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಇಲ್ಲಿ ಬೀಳೋ ಅಲ್ಲಿ ಬೀಳೋ ಅಂತ ಬರ್ತಿರ್ತಾನೆ. ನಾಯಿ ಏನ ಕಡಿತೇವ, ನನ್ನ ಮೇಲೆ ಬಂದು ಬಿದ್ದಾನಂತ ಅಂಜಿ ಮನೆಗೆ ಓಡೋಕಾವು ನಾಯಿ.
ನಾಯಿ, ಇದು ಒಂದನೇ ಲಾಭ.
ಒಂದೇ ಲಾಭ.
ಮತ್ತಿನ್ ಎರಡನೇ ಲಾಭ ಮನೆ ತುಡುಗಂಗಿಲ್ಲ, ಅದು ಹೆಂಗ ಎರಡನೇ ಲಾಭ?
ಇದ್ದಿದ್ದು ಬಿದ್ದಿದ್ದು ಎಲ್ಲ ಸಾಮಾನು ತರ್ದೇವ, ನಮ್ಮ ನಿಮ್ಮ ಅಂತ ಜ್ವಾಳ ಕಡೆ ಎಲ್ಲ ಮಾರುದು, ದಾರುದಲ್ಲೇ ಕುಡಿದು ತಿನ್ನೋದು ಎಂಜಾಯ್ ಮಾಡುದು ಅಲ್ಲೇ ಮಾಡ್ಕೋದು, ಸಂಸಾರ ಅಲ್ಲೇ ಮಾಡ್ತಿರ್ತಾರೆ.
ಹಾ,
ಅಂತ ಮನ್ಯಾಗ ಏನ್ ಇರ್ತದ?
ಇದು ಎರಡನೇ ಲಾಭ.
ಎರಡನೇ ಲಾಭ.
ಮತ್ತಿನ ಚಡ್ಡ ಬರಂಗಿಲ್ಲ ಅಂದ್ರೆ ಅದು ಹೆಂಗ ಮೂರನೇ ಲಾಭ?
ಅಕ್ಕೋರ ದಾರು ಕುಡಿದು ಕುಡಿದು ಒಳಗಿನ ಜ್ವಾಳ ಎಲ್ಲ ಪಿಲ್ಟರ್ ಆಗಿರ್ತಾವ ಸಾಮಾನ್ಯವು.
ಹಾ, ಏನ್ ಮಾಡ್ಬೇಕು?
ಒತ್ತಾಯ ಹೊಟ್ಟೆ ಜಡ ಬರಂಗಿಲ್ಲವ.
ಹಾ,
ಒತ್ತಾಟಿ ಹಳಿಗಿನ ಹೊಡಿ ಬರ್ತದ ಜಡ್ಡ ನಂಗ ಪಕ್ಕ ನಂಗ ಜಡ್ ಕೊಡಲೆ.
ಇರ್ಲಿ ಇರ್ಲಿ.
ಇಷ್ಟು ಲಾಭ ಅದಾವ
ಇಟ್ ಲಾಭದಾಗ ಕುಡಿತೀರಿ ಕುಡಿ, ಕುಡ್ಲಿಕ್ಕೆ ಬಿಡ್ರಿ. ಮಾನ್ಯಪುರದ ನಿಮ್ಗೆ ಕ್ವಾರ್ಟರ್ ಕುಡಿಸ್ತೀನ.
ನಮಗ.
ಹಾ, ಹೆಂಗ ಕಂದವ?
ನೋಡು ವ್ಯವಹಾರ ಹಿಂಗಾಗ್ತದ. ಸರ್ ಕುಡಿಬಾರ್ದ ಕುಡಿದ್ರಂದ್ರ ಮಾತುಗಳು ಹಿಂಗ ಬರ್ತಾವು.
ಹಾ, ಹೌದ್, ಇರ್ಲಿ.
ಇರ್ಲಿ, ಯಾಕಂದ್ರ ಪರ್ಸು ಒಳ್ಳೆಯವರ ಸಂಘ ಮಾಡ್ಬೇಕಾಗ್ಯದ.
ಏನಂತವ? ಹಾ ಹಾ,
ಒಳ್ಳೆಯವರ ಸಂಘ ಮಾಡಿ ಒಂದು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟುದಲ್ಲ. ಕೆಟ್ಟವ್ರ ಸಂಘ ಮಾಡಿದೆ ಅಂದ್ರ ಮಧ್ಯದೊಳಗ ಅಲ್ಲಿಗೆ ಹಚ್ಕೊಳ್ಳೋದು ಬರ್ತದ.
ಏನಕ್ಕದ? ಗಾಡ್ಯಾಗ ಊಟ ಬಡ್ದು ಫೋಟೋ ಹಾಕೋತ ಹೇಳಬಾರ್ದು.
ಹೆಂಗಾಗ್ತದ?
ಹೌದ್,
ಅದಕ್ಕೆ ಒಳ್ಳೆಯವರ ಸಂಘ ಮಾಡಿ ಯಾವಾಗ ಒಳ್ಳೇದ ಅದನ್ನ ಹಿಡ್ಕೊಳ್ಳೋದ, ಕೆಟ್ಟದ್ ಬಿಡುದದ.
ಬಿಡುದದವ ಬಿಡುದದ.
ಇರ್ಲಿ, ಆ ಸಭಾ ಬಹಳ ಶಾಂತ ರೀತಿಯಿಂದ ಕೂತೀರಿ.
ಇರ್ಲಿ. ಬಂಗಾರದಂಗ ಕೂತದವ.
ಆ ನಮ್ಮ ಸರ್ಜೋಡಿ ಕಲಾವಿದ್ರು ಏನ್ ಮಾತಾಡ್ಲಕತ್ತಾರ, ನಾವೇನ್ ಮಾತಾಡ್ಲಕತ್ತೀವಿ,
ಅವ್ರ ಏನ್ ಹಾಡ್ಲಕತ್ತಾರ, ನಾವೇನ್ ಹಾಡ್ಲಕತ್ತೀವಿ?
ಎಲ್ಲಾ ನಿಮ್ಗ ಕೂಣದ ಕೂಣದ.
ಹೌದವ? ಹೌದ್.
ಅಗಾಧ ಸಂದಿನೊಳಗ ನಾವೊಂದು ಮಾತು ಹೇಳಿನವ್ರಿಗೆ.
ಏನ್ ಹೇಳಿರಿವ?
ಯಾನ ಮಾತ?
ಏನ್ರಿಯಪ್ಪ ಅದು?
ಆ ದೊಡ್ಡ ಕಲಾವಂತರದಾರ,
ಹಿರಿ ಕಲಾವಂತರದಾರ.
ನಾವೇನು ಬಹಳ ಸಣ್ಣವ್ರ ಅದೇವಿ.
ಹ್ಞೂ,
ಸಣ್ಣ ಮ್ಯಾಲಿನ ಕರ್ಕೊಂಡು ಕಾರ್ಯಕ್ರಮ ಮಾಡ್ತಾರ ನಮ್ಮ ಮಾಳು ಸರ್ ಅವ್ರು ಹೇಳಿದ್ರು.
ಏನ್ ಹೇಳ್ತಾರವ?
ಆ ನಾ ದೊಡ್ಡವರು ಸಣ್ಣವ್ರು ಅದೇರಿ ಕರೆ, ನಿಮ್ಮ ನೀವು ತಳದ ಕುಂದ್ರಸ್ಯಾರನು,
ಆ ನಿಮ್ಮನ್ನು ಟೇಜ್ ಮೇಲೆ ಕುಣಿಸ್ಯಾರು
ಇಬ್ಬರಿಗೆ ಸ್ಟೇಜ್ ಮೇಲೆ ಕುಂದ್ರಸ್ಯಾರ, ಮತ್ತೆ ನೀವ್ ಹೆಂಗ ಸಣ್ಣವ್ರ ಅಕ್ಕಿರಿ ಅಂದ್ರ ಅವರು.
ಕೇಳ್ತಾರವ.
ಅದಕ್ಕ ಹೇಳುದ ಸರ್ ಒಂದು ಮಾತ,
ಏನ್ ಹೇಳ್ದವ ಗುರುಜಿ?
ಮಾಳುವನ್ನವ್ರ ಕುರ್ಚಿಯ ಮೇಲೆ ಕೂತಾರ, ಸ್ಟೇಜ್ ಮೇಲೆ ಕೂತಾರ, ಎಲ್ಲಾರು ದೊಡ್ಡವ್ರಾಗ್ತಾರ.
ಹ್ಞೂ, ಆಗಲಕ್ಕ ಬರಂಗಿಲ್ರಿ ಪರ.
ನಿನ್ನ ಮಗ್ಲ ನಮ್ಮನ್ನ ತಂದಾರಪ್ಪ ಅಂದ್ರೆ ನಿಮ್ಮ ಮಗಲು ಕುಂದ್ರಸ್ಯಾರ, ನಾವು ದೊಡ್ಡವ್ರ. ಹಂಗಲ್ಲ, ನಾ ದೊಡ್ಡವ್ರ ಅಂತ ಎದಕ್ಕಂತೀನಿ?
ಅಲ್ಲ, ಯಾಕಂದಿರವ?
ವಿಷಯ ಅದ, ಜ್ಞಾನ ಅದ.
ಹಾ,
ಬರೇ ದೊಡ್ಡವ್ರ ನೀವು ವಯಸ್ಸಿನಾಗ ದೊಡ್ಡವರು, ನಮ್ಮ ಮಕ್ಳು ಬಂದು ನೀವು ಕೂತೀರಿ
ಜ್ಞಾನದಾಗ ದೊಡ್ಡವ್ರದಿರಿ.
ಹಂಗಲ್ಲ.
ಹಾ,
ಆ MLA ಆಗಿರ್ತಾನ, ಆ MLA ಮಗ್ಲ ಮತ್ ಬಹಳ ಜನ ಕೂತಿರ್ತಾರ,
MLA ಆಗಿರ್ತಾನ. ಹಾ, ಕೂತಿರ್ತಾರ ಒಂದೇ ವೇದಿಕೆ ಮೇಲ.
ಒಂದೇ ವೇದಿಕೆ ಮೇಲೆ ಕೂತಿರ್ತಾರ.
ಹಾ, ಹಂಗಂಗವ.
ಎಲ್ಲರಿಗೂ MLA ಅನ್ನೋದದ ಅನ್ನಕ್ಕ ಬರಂಗಿಲ್ಲ.
ಅದ್ರೊಳಗೆ ಪುರಸಭೆ ಸದಸ್ಯರು ಇರ್ತಾರ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇರ್ತಾರೋ,
ಎಲ್ಲಾರ ಕೂಡಿರ್ತಾರ, ಒಂದ ವೇದಿಕೆ ಮೇಲೆ ಎಲ್ಲಾರು ಕೂಡಿರ್ತಾರ, ಅವ್ರವ್ರ ಸ್ಥಾನಗಳು ಬೇರೆ ಇರ್ತಾವ.
ಓಣಿ ವಾರ್ಡ್ ಮೆಂಬರ್ ಇರ್ತಾರೋ, ಇರ್ತಾವು.
ನೀವು ದೊಡ್ಡವರಿದ್ದೀರಿ, ಯಾಕಂದ್ರೆ ಬುದ್ಧಿ ದೊಡ್ಡದ, ಅದಕ್ಕೆ ನಿಮಗೆ ದೊಡ್ಡವರು ಅನ್ಬೇಕಾಗ್ಯದ.
ದೊಡ್ಡದವ. ಹೌದ್ ಹೌದ್, ಬರಂಗಿಲ್ಲ ಬರಂಗಿಲ್ಲ.
ಹೌದಿಲ್ಲ? ಎಲ್ಲರಿಗೆ ಅನ್ನಕ್ಕೆ ಬರಂಗಿಲ್ಲ. ನೀವು ಬರೀ ನಿಮ್ ಮೊದಲು ಕುಂದ್ರ ನೀವು ಸಣ್ಣವ್ರನ್ನು, ನೀವು ದೊಡ್ಡವ್ರು ಹಂಗೇನಿಲ್ಲ.
ಇಲ್ಲ.
ಮುಂದೊಂದು ಮಾತು ಹೇಳಿದ್ರು ಸರ್, ಆ ಕಾರ್ಯಕ್ರಮ ಮಾಡ್ತೀರಿ ಶಾಂತಕ್ಕ ಮಾಡು, ಆ ಇದ್ರೊಳಗ ಜ್ಞಾನ ಬೆಳೆಸ್ಕೋಬೇಕಾಗ್ಯದ.
ಏನ್ ಹೇಳ್ತಾರವ? ಹಾ ಅಕ್ಕ ಮಾಡು. ಹೌದ್, ಹಾ,
ಆ ಮಾತಾಡ್ತೀರಿ, ಆ ಕಾರ್ಯಕ್ರಮ ಮಾಡಕತ್ತಿ ಡೊಳ್ಳಿನ ಪದ ಹಾಡು, ನಿನಗೆ ಎಷ್ಟ್ ದಿನ ಆಗ್ತದ ಹಾಡು, ನೀ ಏನಾರ ಬೇರೆ ಬೇರೆ ವಿಚಾರ ನೀ ಏನ ಮಾಡಕತ್ತ ನೀನ್ ಜಲ್ದಿನ ಹಂಪರಿತೀನಿ ಅಂದ್ರು.
ಹಾಡು. ಹಾ, ಮದುವೆ ಮಾಡಿ ಕೊಡ್ತೀನಿ.
ನಾ ಒಂದು ಮಾತು ಹೇಳ್ತೀನಿ ನಿಮಗ, ಈ ಮಾತು ಹೇಳಕ್ಕ ನಿಮಗ ನಾಚಿಕೆ ಬರಬೇಕು.
ಯಾಕೆವಾ
ನಿಮಗ ಅನ್ನ ಒಂದು ಮಾತು ಹೇಳ್ತೀನ,
ಏನ್ ಹೇಳ್ತೀರಿ ನಿಮ್ಮ ಅಣ್ಣರಿಗೆ?
ನಾ ಏನಾರ ಡೊಳ್ಳಿನ ಪದ ಹಾಡುದು ಬಿಟ್ಟು ನಾನು ಜಲ್ದಿ ಹಂಪರಿತೀನಿ ಅಂತ ಹೇಳಿದ್ರಿ.
ಹಾ, ಹೌದ್.
ನಾ ಡೊಳ್ಳಿನ ಪದ ಹಾಡುದು ಸರ್ ಬಿಟ್ಟು ಗಂಡನ ಮನೆಗೆ ಹೋದ್ನಪ್ಪ ನಿಮ್ ಬಾಯಾಗ ಮಣ್ಣು ಬೀಳುದು ಗ್ಯಾರಂಟಿ ಅದು.
ಭವತಿ ಭಿಕ್ಷಾಂದೇವ.
ಹಿಂಗಾಗ್ತದ.
ಹೌದ್
ನಾವು ದುಡಿದು ತಂದು ಹಾಕಿದ ನೀವು ತಿನ್ನಾಕತ್ತೀರಿ, ನಿಮಗ ಹಂಪರದ ಕಳಿಸ್ತೀನಿ ಅನ್ನಕ್ ನಿಮ್ಗೆ ನಾಚಿಗೆ ಬರ್ಬೇಕು ಮೊದಲು.
ಹೌದ್.
ನಮಗ್ ಕಳಿಸಿ ನೀವೇನ್ ತಿನ್ನೋರು
ಏನ್ ತಿಂತೀರಪ್ಪ?
ಅದನ್ನ ವಿಚಾರ ಮಾಡ್ಬೇಕಾಗ್ಯದ.
ಹಾ,
ಕಳಸೋದು ದೊಡ್ಡಾಗದಲ್ಲ, ಕಳಿಸಿದ ಮ್ಯಾಲ ಜಡ ಅದ, ಹೌದಿಲ್ಲ?
ಜಡಾದ ಮಾತ ಜಡಾದ ಗೌಡ ಅದು.
ಮಾತು ಜಡ ಅದ.
ಹೌದ್.
ಇರ್ಲಿ, ಮಾತು ಬಹಳ ಬಹಳ ಚಂದ ಮಾತಾಡ್ಯಾರ.
ಗುರುಜಿ ಅವ್ರು ಮಾತಾಡಿ ಹೋಗ್ಯಾರ.
ಆ ಗುರು ಮತ್ತು ಶಿಷ್ಯ ವಿಷಯ ಬಹಳ ಚಂದ ಮಾತಾಡ್ಯಾರ.
ಹೌದ್.
ಆ ಗುರು ಮತ್ತು ಶಿಷ್ಯನ ಮಾರ್ಗ ಹಾಡಿ ಆ ಮತ್ತು ಗುರುವಿನ ಕಡೆ ಹೋಗೋದದ.
ಹಾ, ಹೋಗುದದ ಹೋಗುದದ.
ಇಲ್ಲಿ ಒಂದ ಸಂದ ಹಾಡಿ ಒಂದೆರಡು ನುಡಿ ಸಂದಾಡಿ ಮತ್ತವ್ರ ಕಡೆ ಹೋಗೋದದ.
ಹಾ, ಹೌದ್.
ಸಮರಗಿರಿಗೆ ಬಂದ ನಿಂತಾನ ಸನಿಯ ಬೀಬಿ ಪತಿಮಾಲಿ ಬೆಚ್ಚಳ ಜಡಿಯ ಬೆಚ್ಚಳ ಜಡಿಯ ಬೆಚ್ಚಳ ಜಡಿಯ ತಿಳಿಸಿ ಹೇಳ ನುಡಿಯ, ತಿಳಿಸಿ ಹೇಳ ನುಡಿಯ. ನುಡಿಯ ಕೇಳಿದೋಡ ಗಡಬಡಿಸಿ ಬಂದು ಗುರುವಿಗೆ ಮಾಡೋಣ ಮುಯ್ಯ. ಶಾಂತ ಬರ್ದಾಳ ಹೆಂಗ ಕವಿಯ, ಶಾಂತ ಬರ್ದಾಳ ಹೆಂಗ ಕವಿಯ. ಕವಿಯ ಕೇಳಿ ಒಂದು ಸಬದಾಗ ಗುರುವ ಹಾಕಿ ಹೋದ ಸಯ್ಯ. ಶಾಂತ ಬರ್ದಾಳ ಹೆಂಗ ಕವಿಯ, ಶಾಂತ ಬರ್ದಾಳ ಹೆಂಗ ಕವಿಯ.
ಸಬದಾದ ಗುರುವ ಹಾಕಿ ಹೋಗು ಕೈಯ. ಮುಂದಾದ ಮುಂದ ಏನಾರು. ನನ್ನ ಮನೆ ಕೊಡಿನ ಬನ್ನಿಯ, ನನ್ನ ಮನೆ ಕೊಡಿನ ಬನ್ನಿಯ.